ಮೂರು ಧರ್ಮದ ನಲವತ್ತೆರಡು ಜನಾಂಗದವರು ಮಾತನಾಡುವ ವಿಶ್ವದ ಏಕೈಕ ಭಾಷೆ ಕೊಂಕಣಿ. ಇಷ್ಟು ವ್ಯಾಪ್ತಿ ಹೊಂದಿರುವ ಸುಂದರ ಭಾಷೆಯನ್ನು ಉಳಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಎಂದು ಖ್ಯಾತ ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷ ಕಾಸರಗೋಡು ಚಿನ್ನ ಹೇಳಿದರು. ಕುಮಟಾದ ಉದ್ಯಮಿ ಹಾಗೂ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ ಅವರ ಬಗ್ಗೋಣದ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಗರ್ ಗರ್ ಕೊಂಕಣಿ ಕಾರ್ಯಕ್ರಮವನ್ನು ಚಿನ್ನ ಅವರು ಉದ್ಘಾಟಿಸಿ ಮಾತನಾಡಿದರು. ಕೊಂಕಣಿ ಮಾತನಾಡುವ ಒಟ್ಟು ನಲವತ್ತೆರಡು ಪಂಗಡಗಳಿವೆ. ಪ್ರತಿಯೊಂದು ಸಮಾಜವನ್ನು ಗುರುತಿಸುವ ಅಗತ್ಯವಿದೆ. ಕೊಂಕಣಿ ಅಕಾಡೆಮಿಗೆ ಬಂದಿರುವ ಹಣವನ್ನು ಬಳಸಿ ಪ್ರತಿಯೊಂದು ಸಮಾಜವನ್ನು ಮುಖ್ಯ ವಾಹಿನಿಗೆ ತರುವ ಕಾರ್ಯವನ್ನು ಮಾಡಿದ್ದೇನೆ. ನನಗೆ ಹಿಂದೆ ಸಿಕ್ಕಿದ್ದ ಅವಕಾಶದಲ್ಲಿ ಕೊಂಕಣಿಗರೆಲ್ಲರನ್ನೂ ಒಂದೆಡೆ ಸೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಎಂದು ಅವರು ವಿವರಿಸಿದರು. ಉಡಾಳ ದೇಶದ ಆದ್ಯ ಬ್ರಾಹ್ಮಣ ಸಮಾಜ, ಗೌಡ ಸಾರಸ್ವತ್ ಬ್ರಾಹ್ಮಣ, ಸಾರಸ್ವತ್ ಬ್ರಾಹ್ಮಣ, ವೈಶ್ಯವಾಣಿ, ದೇಶಭಂಡಾರಿ ಇನ್ನಿತರ ಸಮಾಜದ ವೈಶಿಷ್ಟ್ಯ ವಿವರಿಸಿದ ಅವರು, ಕೊಂಕಣಿ ಭಾಷೆಯ ಬೆಳವಣಿಗೆಗೆ ಕೊಂಕಣಿಗರೇ ಪ್ರಯತ್ನಿಸಬೇಕು. ಕೊಂಕಣಿ ನಾಟಕಗಳನ್ನು ಮಾಡಿದರೆ ಬರುವವರು ಕಡಿಮೆ, ಕೊಂಕಣಿ ಸಿನಿಮಾ ನೋಡುವವರು ಕಡಿಮೆ. ಕೊಂಕಣಿಗರು ಭಾಷೆಯ ಬಗ್ಗೆ ಅಭಿಮಾನ, ಪ್ರೀತಿ ಬೆಳೆಸಿಕೊಳ್ಳಬೇಕು ಎಂದರು. ಕೊಂಕಣಿ ಭಾಷಿಕರನ್ನು ಸೇರಿಸಿ ಒಂದು ಕಾರ್ಯ ಮಾಡಲು ವಾಳ್ಕೆ ಕುಟುಂಬ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದೆ. ಸಾಧಕರನ್ನು ಗುರುತಿಸಿ ಗೌರವಿಸುವ ಆದರ ತೋರಿದ್ದಾರೆ. ಸದಾ ಸಮಾಜ ಸೇವೆ ಮಾಡುವ ಹಾಗೂ ಎಲ್ಲರನ್ನೂ ಪ್ರೀತಿಸುವ ಸುಬ್ರಾಯ್ ವಾಳ್ಕೆಯಂತವರು ಜನ ನಾಯಕರಾಗಬೇಕು. ಒಂದಲ್ಲ ಒಂದು ದಿನ ಇದು ಸಾಧ್ಯವಾಗಲಿದೆ ಎಂದು ಅವರು ಹಾರೈಸಿದರು.
चाळीस लक्ष रुपये खावच्याक दोन हात दीग करून येता लोक. चिन्मा मामक पांच लक्ष, चिन्मा मामक तीन लक्ष, आमगेले हांगा एक नाटकोत्सव दोन लक्ष. हांव थंड आयकलो आनी सांगलें, ना रे, हांव हे धा लक्ष रुपये दोन दिसां खातीर खर्च करूं तयार ना. हे कोंकणी म्हणलेले भाशा सुमार जण उलयता. तुमी कोण की कॅथोलीक क्रिश्चन्स आनी जी एस बी तांणी ಒಟ್ಟು ಸೇರುವನು एक वर्स तुम्ही अध्यक्ष, एक वर्स आमी तुम्ही अध्यक्ष म्हळ्यार मागशी बेंचार बशिल्ले कोंकणीच्या कोण पळयता म्हणून विलाय. ನಲವತ್ತೆರಡು ಪಂಗಡ ಸಹ ಕೊಂಕಣಿ ಉಲೈತ लोक तांकां कोण पावता म्हणून सांगलें. आमगेले मास्टर पुरो येदो वयल बेंचार बसील चेडवां मात्र शिका. ಹಲಸಿನ ಬೀಜ, ಹಲಸಿನ ಬೀಜದ ಒಂದು ಪದಾರ್ಥ, ಅದರ ಹೊರಗಿನ ಸಿಪ್ಪೆದ ಒಂದು ಪದಾರ್ಥ, ಅದನ್ನು ಉಪ್ಪಿಗೆ ಹಾಕಿ ಒಂದು ಪದಾರ್ಥ, ಅದರ ಸರ್ವನಾಶ ಮಾಡ್ತಾರೆ. ಹಲಸಿನ ಹಣ್ಣಿಗೆ ಬೇಜಾರಾಗುವಷ್ಟರ ಮಟ್ಟಿಗೆ ನಾವು ಪದಾರ್ಥಗಳನ್ನು ಮಾಡಿ ನಾವು ದಿವಸ ಅಷ್ಟು ಮಟ್ಟಿಗೆ ನಾಲಿಗೆ ರುಚಿ ಇದ್ದವರು. ನುಗ್ಗೆಕಾಯಿ, ನುಗ್ಗೆಕಾಯಿ ಹೂವಿಂದು, ನುಗ್ಗೆಕಾಯಿ ಬುತ್ತಿದು, ಅದು ಈ ಥರದಲ್ಲಿ ಒಂದೇ ಒಂದು ಸಸ್ಯವನ್ನು ಪತ್ರೊಡೆ, ಪತ್ರೊಡೆ ಎಲೆ ಮಾಡಿದ್ರೆ ಅದು ಅದು ಪತ್ರೊಡೆಗೆ ಬಣ್ಣ ಹಾಕಿದ್ರು ಅದು ಬೇರೆ ಬೇರೆ ಪೂರ ಅದರದೆಲ್ಲ ಎನ್ಸೈಕ್ಲೋಪೀಡಿಯಾ ಇವರು ಯಾರು ನಮ್ಮ ನಾಯಕ್, ಓ ಸೋನಾ ಗಣೇಶ್ ನಾಯಕ್ ಹಾಣೆ ते फेसबुकार घाले चाळीस लक्ष रुपये खावच्याक दोन हात दीग करून येता लोक. चिन्मा मामक पांच लक्ष, चिन्मा मामक तीन लक्ष, आमगेले हांगा एक नाटकोत्सव दोन लक्ष. हांव थंड आयकलो आनी सांगलें, ना रे, हांव हे धा लक्ष रुपये दोन दिसां खातीर खर्च करूं तयार ना. हे कोंकणी म्हणलेले भाशा सुमार जन उलयता. तुमी कोण की कॅथोलीक क्रिश्चन्स आनी जी एस बी तांणी ಒಟ್ಟು ಸೇರುವನು एक वर्स तुम्ही अध्यक्ष, एक वर्स आमी तुम्ही अध्यक्ष म्हळ्यार मक्षी बेंचार बशीर कोंकणीच्या कोण पळयता म्हणून विलाय. ನಲವತ್ತೆರಡು ಪಂಗಡ ಸಹ ಕೊಂಕಣಿ ಉಲೈತ लोक तांकां कोण पावता म्हणून सांगलें. आमगेले मास्टर पुरो येदो बेंचार बसील चेडवां मात्र शिका.
ಅಧ್ಯಕ್ಷತೆ ವಹಿಸಿದ್ದ ಸುಬ್ರಾಯ್ ವಾಳ್ಕೆ ಮಾತನಾಡಿ, ನನ್ನ ಕುಟುಂಬವೇ ನನಗೆ ಪ್ರೇರಣೆ. ನಾನು ಹೇಳಿದ ಮಾತನ್ನು ಚಾಚು ತಪ್ಪದೆ ಮಾಡುವ ನನ್ನ ಕುಟುಂಬವೇ ನನ್ನ ಶಕ್ತಿ ಎನ್ನುತ್ತಾ, ಕೊಂಕಣಿ ಭಾಷೆಯ ಉಳಿವಿಗೆ ನಮ್ಮ ಕೊಡುಗೆಗಳು ಸಲ್ಲಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸರ್ವರಿಗೂ ಪ್ರೀತಿಯ ವಂದನೆಗಳು ಎಂದರು.
खंय तरी चुकच्या शकता, खंय तरी कमी पडच्या शकता. तितलें तरी एक ल्हानशें उदाहरण सांगता. गौतम बुद्ध बुद्ध एक झाडा मुळात ध्यान करतना प्रति दिवस सांजेर तांगेले सांजेच काही कर्म करच्याक नदी किनारे वत आसले खंय. दिवसा वत आसतना तागेले मस्त फॉलोवर्स, घरची बायलां गेला तागेले फॉलोवर्स. तशी आमगेले तसले एक काम ना जाल्लो खाली मसलो मनुष्य दिवसाच वत आसलो खंय ताका तूं मागेले भावा बायलां, भावाल पोरां, आई बाप्पा आसले, मागीर भयणी, भयणील पोरां, हांव देव तांकां. हांव कितें सांगता तेजे भायर तांगेले कांय ना. हांव कसले तरी चूक तरी सांगल्यार सांगले तेन्ना काका तुगेले चूक म्हण कोण पोरां बी सांगनात म्हाका, ते करताच. दुसरे दिवस काय हे चूक मुगो म्हळ्यार अडना काका काडटा अशें म्हणून मागेले पुरा ताकत, मागेल पुरा प्रेरणा किंवा मागेल पुरा स्फूर्ती मागेल कुटुंब. आनी हेच हांव मागेल योग्यते कुटुंब सोड मागेले योग्यते नापच्या गेल्यार एक इंच बी मेळना. मागेल कुटुंबच मागेले योग्यते. दुसरेच म्हण सांगलें मस्त हास्यास्पद हास्यारूपान वगैरे त्यांनी सांगले. पुरा विशय आसा पण भयंकर म्हळ्यार भयंकर मना लागचे तसले विशय. गोड गोड उलयले वयल्यान गोड गोड जावन मना उरता म्हूण सांगता. मागीर बद्दल मस्त बेगीन जास्तच होगळिके केला, ಒಟ್ಟು लोकांनी केला आनी चिन्मय मोहन बेगीन जास्त केला. तितलेक हांव योग्य आसा की ना की गोत ना, पण हांव हय पण ते योग्य तेका हांव तांचे अध्यक्षीय भाशणाच्या भायर येवन दोन विशय सांगता.
ಈ ಸಂದರ್ಭದಲ್ಲಿ ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯೆ ಪ್ರೀತಿ ಭಂಡಾರ್ಕರ್ ಮಾತನಾಡಿ, ಕಾಸರಗೋಡು ಚಿನ್ನ ಕೊಂಕಣಿ ಭಾಷೆಗಾಗಿ ತಮ್ಮ ಆತ್ಮ ಸಮರ್ಪಣೆ ಮಾಡಿಕೊಂಡಿದ್ದಾರೆ ಎಂದರು. ಶಿಕ್ಷಕಿ ಜಯಾ ಶಾನ್ಬಾಗ್ ಶಿಶುಗೀತೆ ಹಾಡಿ, ಸುಧಾಗೌಡ ಹಾಸ್ಯಗೀತೆ ಹಾಡಿ ರಂಜಿಸಿದರು. ಪುರಸಭಾ ಸದಸ್ಯೆ ಪಲ್ಲವಿ ಮಡಿವಾಳ್, ನಿವೃತ್ತ ಪ್ರಾಧ್ಯಾಪಕಿ ಬೇಬಿ ಪಡಿಯಾರ್, ಶಕುಂತಲಾ ಕಿಡಿ, ಸಾಮಾಜಿಕ ಕಾರ್ಯಕರ್ತ ವಿನೋದ್ ಪ್ರಭು, ರಮೇಶ್ ಪ್ರಭು, ಜೈವಿಠಲ್ ಕುಬಾಲ್, ಸೋನಾ ಗಣೇಶ್ ನಾಯ್ಕ ಇತರರು ಅನಿಸಿಕೆ ಹಂಚಿಕೊಂಡರು. ಕಾರ್ಯಕ್ರಮದ ಸಂಯೋಜಕ ಚಿದಾನಂದ ಭಂಡಾರಿ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಗೌರೀಶ್ ಭಂಡಾರಿ ನಿರೂಪಿಸಿದರು. ಶೈಲಾ ಗುನಗಿ ವಂದಿಸಿದರು. Canara Plus News, Kumta.